ಮಮ್ಮಿ, ಏನ್ ಮಮ್ಮಿ ನೋಡ್ತಾ ಇದೀರಾ? ಯಾರಮ್ಮ ಇವರು?
ಇವ್ರ ಹೆಸರು ಬೇಬಿ ಇಂದ್ರ ಅಂತ ಹೇಳಿ.
ಬೇಬಿ ಇಂದ್ರ ಅಂತ ಅಂತಿದ್ರೆ, ನೋಡಿದ್ರೆ ಆಂಟಿ ತರ ಇದಾರೆ.
ಈಗ ಇವ್ರ ಆಂಟಿ ವಯಸ್ಸಾಗಿದೆ. ಈಗ ನಮ್ಮ ಟೈಮಲ್ಲಿ ಇವ್ರು ದೊಡ್ಡ ಚೈಲ್ಡ್ ಆರ್ಟಿಸ್ಟ್.
ಹ್ಮ್
ಮೂವೀಸ್ ಎಲ್ಲ ತುಂಬಾನೇ ಚೆನ್ನಾಗಿರ್ತಿತ್ತು.
ಹ್ಮ್
ನಾವೆಲ್ಲ ಇವ್ರ ಮೂವೀಸ್ ನೋಡಿನೇ ಬೆಳೆದಿದ್ದು. ಈಗ ನೀವು ನೋಡ್ತಿದ್ದೀರಲ್ಲ ಅಡ್ವೆಂಚರ್ ಮೂವೀಸ್ ಎಲ್ಲ, ಇವ್ರ ಮೂವೀಸ್ ಮುಂದೆ ಎಲ್ಲ ಈ ಮೂವೀಸ್ ಏನೇನು ಇಲ್ಲ. ತುಂಬಾನೇ ಗೋಲ್ಡನ್ ಮೂವೀಸ್ ಇದಾವೆ.
ಹ್ಮ್
ಸಿಂಹದ ಮರಿ ಸೈನ್ಯ, ಪ್ರಚಂಡ ಪುಟಾಣಿಗಳು, ಚಿನ್ನ ನಿನ್ನ ಮುದ್ದಾಡುವೆ, ನಾಗರ ಹೊಳೆ, ತುಂಬಾ ಮೂವೀಸ್ ಇದೆ. ನನಗ್ ತುಂಬಾ ಇಷ್ಟ ಆಗಿದ್ದ ಫಿಲಮ್ಸ್ ಆವಾಗಿಂದು ಸಿಂಹದ ಮರಿ ಸೈನ್ಯ, ಪ್ರಚಂಡ ಪುಟಾಣಿಗಳು. ಹಾಕಿ ತೋರಿಸ್ತೀನಿ ನಿಮಗೆ.
ಹೌದಮ್ಮ.
ಸಿಂಹದ ಮರಿ ಸೈನ್ಯ ನೋಡೋಣ.
ಹಾ.
ಸೂಪರ್ ಮೂವಿ ಇದು. ಚಿಕ್ಕವರಿದ್ದಾಗ ಸಮ್ಮರ್ ಹಾಲಿಡೇಸ್ಗೆ ಈ ತರ ಪಿಕ್ಚರ್ ನೋಡಿನೇ ನಾವು ದಿನಗಳು ಕಳೀತಾ ಇದ್ವಿ. ಎಷ್ಟು ಎಂಜಾಯ್ ಮಾಡ್ತಿದ್ವಿ ಗೊತ್ತಾ? ನೀವುಗಳು ಹೇಳಿದ್ರೆ ಕೇಳೋದೇ ಇಲ್ಲ, ಹಳೆ ಪಿಕ್ಚರ್ಸ್ ನೋಡೋದೇ ಇಲ್ಲ. ಹಳೆ ಪಿಕ್ಚರ್ಸ್ಗಳು ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿದೆ, ಎಷ್ಟು ಎಂಜಾಯ್ ಮಾಡ್ತೀರಾ. ಅದೆಲ್ಲ ಈಗ ನೋಡ್ತಿರೋದು ಯಾವ್ದ್ರಲ್ಲೂ ಬರಲ್ಲ.